ಪೊಲೀಸ್ ಇಲ್ಲ, ಅದರ್ ಇಲ್ಲ, ಅದರ್ ಇಲ್ಲ. ಲೌಡ್ ಇಂಥವು ಬರ್ತಾವ ನೋಡ್ರಿ, ಏನು ಮಾಡ್ತೀರಿ? ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಂದು ಹೆಲ್ಮೆಟಿಗೆ ಗೋಪ್ರೋ ಸೆಟಪ್ ಮಾಡೀನಿ. ಅಂದ್ರೆ ಹೊಸ ಹೆಲ್ಮೆಟಿಗೆ ಹೊಸ ಸೆಟಪ್ ಮಾಡಿದ್ದೀನಿ. ಆಡಿಯೋ ಕ್ಲಾರಿಟಿ ಹೆಂಗೈತಿ ಅನ್ನೋದು ಚೆಕ್ ಮಾಡ್ಬೇಕು. ಹಂಗೆ ಸ್ವಲ್ಪ ಮಾನ್ಸ್ಟಿದೊಂದು ಕೆಲ್ಸ ಇತ್ತು, ಬ್ರೇಕ್ ಹತ್ತಲಾಗಿತ್ತಿದ್ದು, ಅದ್ರ ಸಂಬಂಧ ಬ್ರೇಕ್ ಒಂದು ಚೆಕ್ ಮಾಡಿಸಿದ್ರೆ ಆಯ್ತು ಅಂತಂದು ಹೊಂಟೀನಿ. ಟೈಮ್ ಬಂದು 3 ಗಂಟೆ. ಈಗ ನಿಮಗೆ ಕಾಣತ್ತಿರ್ಬೇಕು ಹೆಂಗೈತಿ ಬಿಸಿಲು ಅಂತಂದು. ಬಿಸಿಲು ಅಷ್ಟೇ ಅಲ್ಲ, ಫುಲ್ ಬಿಸಿ ಬಿಸಿ ಗಾಳಿನೂ ಬಿಡತೈತಿ. ಗ್ಲೌಸ್ ಗಿವ್ಸ್ ಏನೂ ಹಾಕಿಲ್ಲ ನಾನು. ಗೋಪ್ರೋದ ಆಡಿಯೋ ಕ್ವಾಲಿಟಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಏನಾರ ಚೇಂಜಸ್ ಮಾಡ್ಬೇಕಂದ್ರೆ ಆಡಿಯೋದಾಗ ಮಾಡೋಣಂತ. ವಿಡಿಯೋನೂ ಫುಲ್ ಬರಾಕತೈತೇನೋ ಅಂತ ಅನ್ಕೋತೀನಿ ನಾನು. ಅರ್ಧ ಅರ್ಧ ಏನೋ ಕಾಣತ್ತಿರ್ಬೇಕು. ಸಿಕ್ಕಾಪಟ್ಟಿ ಉರಿ ಆತೈತಿ ಕೈ ಕಾಲು. ಅದ್ರ ಮುಂದೆ ನೋಡ್ರಿ, ಅಲ್ಲಿ ಗೇಟ್ ಒಂದು ಹಾಕ್ಬಿಟ್ಟೈತಿ. ನಮ್ಮ ಟೈಮ ಸರಿ ಇಲ್ರೀಪ, ಪ್ರತಿ ಸಲ ಹಿಂಗಾಗತ್ತೆ. ಈ ಟೈಮಿಗೆ ಬಿಡಕ್ಕೆ ಹೋದಾಗ ಒಮ್ಮೆ ಸಿಕ್ಕೊಂಡೆ ಬಿಡ್ತೀನಿ ಗೇಟಿಗೆ. ಆ್ಯಕ್ಚುಲಿ ಹಿಂಗೆ ಬರ್ಬಾರ್ದಾಗಿತ್ತು ನಾನು, ಏನು ಮಾಡಕ್ಕೆ ಬರಲ್ಲ. ಜಲ್ದಿ ಆಗತ್ತೆ ಅಂತಂದು ಬಂದೆ ನಾನು, ಮತ್ತೆ ವಾಪಸ್ ಗೇಟ್ ಹಾಕೈತಿ. ಈಗ ಗೇಟಿಗೆ ಹೋಗಿ ನಿಂದಿರ್ಸ್ಬೇಕು.
5 minutes later.
Goods train ಬರತೈತಿ, ಗೇಟ್ ಹಾಕ್ಯಾರ. ಎಷ್ಟೊತ್ತು ಮಾಡತ್ತಂದ್ರೆ ಅದೀಗ ಇಷ್ಟು ಬಿಸಿಲಾಗಿದೆಲ್ಲ ಬೇಕಾ ನಮಗೆ? ಕೂ ಕೂ ಅನ್ಕೋತ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮಾನ್ಸ್ಟಿಗೆ ಸ್ಟಿಕರಿಂಗ್ ಮಾಡ್ಸೋಣ ಬ್ಯಾಡ ಅಂತೀರಾ ಹೇಳ್ರಿ, ಸ್ವಲ್ಪ ಕಮೆಂಟ್ ಮಾಡ್ರಿ. ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ಸ್ಟಿಕರಿಂಗ್ ಮಾಡಿಸ್ಬೇಕಂತ ಮಾಡೀನಿ ಸ್ವಲ್ಪ. ನೋಡುಗ ಜಾನಪದ ಸಾಂಗ್ಗಳು. ಅದರ್ ಪೊಲೀಸ್ ಇಲ್ಲ, ಅದರ್ ಇಲ್ಲ, ಅದರ್ ಇಲ್ಲ.
Sorry, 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 sorry.
Loud.
ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವನ್ ಜರ್ಕೆ ನನ್ ಮಕ್ಳು ಸರ್. ಅವನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಇಂಥವು ಬರ್ತಾವ ನೋಡ್ರಿ, ಏನು ಮಾಡ್ತೀರಿ? ಬಿಸಿಲು 42 ಐತ್ರಿ ಪಾ ಈಗ. 42 ಡಿಗ್ರಿ ಅಂದ್ರೆ ಏನೈತ್ರಿ? ಸೀಟ್ ಮೇಲೆ ಒಂದು 5 ನಿಮಿಷ ಸೀಟ್ ಇಲ್ಲಿ ಹಚ್ಚಿ ಅಂಗಡಿಗೆ ಹೋಗಿ ಬರೋದ್ರಾಗ ಸುಡ್ತೈತಿ. ಆಮೇಲೆ ನೀವು ಸುಟ್ಕೊಂಡಿರಿ. ನಾವಂತ ಈ ಒಂದು ವೀಕ್ ಫುಲ್ ಹೀಟ್ ಜಾಸ್ತಿ ಇರುತ್ತೆ, ಹೀಟ್ ವೇವ್ಸ್ ಬರುತ್ತೆ. ನೆಕ್ಸ್ಟ್ ಬಿಸಿ 42 ಐತಿ, ಇನ್ನೂ ಹೆಚ್ಚಾಗ್ಬೋದು. ಆದ್ರೆ ಈ ಒಂದು ವಾರ ಮಾತ್ರ ಟರಾಬುರ್ರ. ಹೆಲ್ಮೆಟ್ ಇರ್ಲಾರ್ದ ಗಾಡಿ ಹೊಡೆದ್ರಂದ್ರೆ ನೀವು ಹೆಂಗಾಗತ್ತಂದ್ರೆ ನಿಮಗೆ ಈಗ ಇದೊಂದು ಗಾಡಿ ಅವ FZ ಒಂದು ಏನೋ ನೋಡಿದ್ರಲ್ಲ ನೀವು ಗೋವಾ ಸೀರೀಸ್ದಾಗ, ಆ FZ ಏನೋ ಬ್ರೇಕ್ ಪ್ರಾಬ್ಲಮ್ ಆಗೈತಂತ. ನಮ್ಮ ಬಾಗಲಕೋಟೆ ಯಮಾ ಶೋರೂಮ್ದವ್ರಂತೂ ಪಾಲ್ತು ಅದಾರ್ರಿಪ್ಪ, ಒಟ್ಟ ಸರ್ವಿಸ್ ಚಲೋ ಮಾಡಂಗಿಲ್ಲ. ಒಬ್ರೇನ್ ಇಬ್ರು ಅಷ್ಟ ಕರೆಕ್ಟ್ ಅದಾರ, ಉಳ್ಕೆದವ್ರು ಯಾರಿಗೂ ಮಾಡಾಕ ಬರಂಗಿಲ್ಲ, ಹಂಗಾಗ್ಬಿಟ್ಟೈತತೆ. ಒಟ್ಟ ಗಾಡಿ ಸರ್ವಿಸಿಗೆ ಏನಾರ ಕೊಟ್ರಿ ಅಂದ್ರೆ ನೀವು ಒಂದ್ ಏನಾರ ಹೇಳಿದ್ರೆ ಏನಾರ ಮಾಡಕ್ ಕಳ್ಸಿರ್ತಾರ. ಸೊ ನಾನಂತೂ ಒಂದ್ ಸ್ವಲ್ಪ ದಿನ ನೋಡಿದೆ ನೋಡಿದೆ ಬೇಸರ ಆಗ್ಬಿಡ್ತು ನನಗ, ಹೊರಗೆ ಮಾಡ್ಸಾಕ್ಬಿಟ್ಟಿನಿ ಸರ್ವಿಸ್. ಓ ಲಾಸ್ಟ್ ಟೈಮ್ ಅಂತೂ ಕಂಪ್ಲೇಂಟ್ ಮಾಡೀನಿ ಅಣ್ಣ, ಮಸ್ತ್ ಅಣ್ಣ ನೀ. ಇನ್ನು ಯಾರ್ಯಾರು Like Share Subscribe ಮಾಡಿಲ್ಲ ಅಂದ್ರೆ ಪಟ್ಟನ ಮಾಡಿಬಿಡ್ರಿ.
20 minutes later.
ಅಣ್ಣ ನೋಡ್ರಿ ಇಲ್ಲ, ಅಣ್ಣ ನೀರು ಹೊಡ್ಯಾತನ. ಈ ಗಾಡಿ ಹಾಕ ನೋಡಿ ಇಷ್ಟೊಂದು ಬಂದಿದ್ದಕ್ಕೆ ಕೂಲಂಟ್ ಆನ್ ಆಗ್ಬಿಡುತ್ತೆ ನಂದು. ಆ ನಮೂನಿ ಗರಮ್ ಐತಿ ಇದು ನೋಡ್ರಿ. ಅಣ್ಣ ಹೆಂಗೆ ಹಿಡಿಸ್ಯಾನ. ಇವತ್ತು ಹೊಲಕ್ಕೆ ಹೋಗಿ ಬಂದೈತದ, ಅದಕ್ಕೆ ಆ ನಮೂನಿ ರಾಡಿ ಆಗೈತಿ. ಇದ್ರದ್ದು ಟೈರ್ ಚೇಂಜ್ ಮಾಡಿಸ್ಬೇಕು ಸ್ವಲ್ಪ, ಇದು ಕೆಲಸ ಐತಿನ. ಇದು ಟೈರ್ ಚೇಂಜ್ ಮಾಡಿಸ್ಬೇಕು. ನಂದು ಬ್ರೇಕ್ ಹತ್ತೋಲಾಗೈತಿ, ಬ್ರೇಕಿಂದ ಒಂದು ಕೇಳ್ಕೊಂಬರೋಣಂತ ಈಗ ಹೋಗಿ. ಕೂಲಂಟ್ ಆನ್ ಆಗೈತಿ ನೋಡ್ರಿ. ಹ್ಞೂ ನಮೂನಿ ಗರಮ್ ಐತಿ.
1 hour later.
Petrol issue ಇದೆ.
ಹ್ಞೂ
ಪೆಟ್ರೋಲ್ ಇಶ್ಯೂ ಇದೆ. ಇದು ಪೆಟ್ರೋಲ್ ಸಂಬಂಧಪಟ್ಟ.
ಹೌದಾ? ನೀ ಹೇಳಿದ ಪ್ರಕಾರ ಪೆಟ್ರೋಲ್ ಅಂದ ಆಗಿತ್ತಂದ್ರೆ ಚಲೋ ಆಗ್ಬೇಕ.
ಚಲೋ ಆಕೈತಿ. ಆಕೈತೆ.
ಏನ್ಲಿ ಪೆಟ್ರೋಲ್ ಇದು ಟ್ಯಾಂಕ್ ತೆಗೆದು ಹಾಕೋಣ ಒಮ್ಮೆ 3 ಕಡ್ಡಿ ಬಂತು. ಏನಿಲ್ಲ ಪೆಟ್ರೋಲಿಂದಲ್ಲ ಮಗನದ. ಏನಿದು ಅಶೋಕ್ ಲೈಲ್ಯಾಂಡ್?
ಗುಡಿ ಹೋಗಿ ಬಂದಿಲ್ಲ ನಾನು ಒಮ್ಮೆ ಇವತ್ತು ರಾತ್ರಿ 10 ಬಂದಲ್ಲ.
ಹಾಂ
ಹೋಗ್ಬೇಕೈತಂತ ನಾ ಲಾರಿ ಇಲ್ಲಿ ಈ ಕಡೆ ಬಂದ್ಬಿಟ್ಟನವ.
ಹಾಂ
ಅಲ್ಲಿ ನಮ್ಮ ಮನೆ ಒಂದು ಪಾನ್ ಶಾಪ್ ಮುಂದೆ ಹೊಳ್ಸೋತ್ನ ಒಳಗ ಇಂಡಿಕೇಟರ್ ತೋರ್ಸಾಕತ್ತೀನಿ, ಲಾರಿ ಈ ಕಡೆ ಬಂದ್ಬಿಟ್ರ.
ಹಾಂ ಹಾಂ
15 minutes later.
Size ಗೊತ್ತಿಲ್ಲ ನನಗೆ. ಹಾಂ
2.75 18.
ಹಳೆ ಸ್ಪ್ಲೆಂಡರ್ ಪ್ಲಸ್ ಟ್ಯೂಬ್ ಕೊಡನ್ರ ಅವನು. ಟ್ಯೂಬ್ ತಗೊಂಡು ಸಿಗ್ತೀನಂತ. ಇಷ್ಟು ವರ್ಷ ನಮ್ಗೆ ಇವತ್ತು ಮತ್ತೆ ಟ್ಯೂಬ್ ಸಿಗಲಿಲ್ಲ ಈಗ.
ಏನು ವಿಚಾರ ಬಂತು ಕರ್ಕೊಂಡ್ ಬಂದೀನಿ, ಸಿಗುದಿಲ್ಲ ಅಂತ.
ನಂಗೇನು ಗೊತ್ತಲ್ಲಿ MRF ಅಂತ ಹಾಕ್ಯಾರ, ಟೈರ್ ಅಷ್ಟ ಮಾರ್ತಾರೆ, ಏನು ಟ್ಯೂಬ್ ಮಾರಂಗಿಲ್ಲ ಏನು?
ಇಲ್ಲಿ ಇಡೀ ಬಾಗಲಕೋಟೆ ಹುಡ್ಕರ್ಕೊಂಬ ಟ್ಯೂಬ್ ಎಲ್ಲಿ ಸಿಗುದಿಲ್ಲ.
ಹಾಂ ಯಾಕ?
ಟ್ಯೂಬ್ ಸಿಕ್ಕರೆ ನಿಂಗೆ MRF ಹಿಂಗೆ ಅಪೋಲೋ ಸಿಗೋದಿಲ್ಲ.
ಹಾಂ ಈಗ ಎಲ್ಲಿ ಸಿಗ್ತೈತೆ ಹೇಳು, ಅಲ್ಲೇ ಹೋಗುನು.
ಅಪೋಲೋ ಸಿಗ್ಬೋದು, ಟ್ಯೂಬ್ ಮಾಡ್ತಾರೆ. ಡೂಪ್ಲಿಕೇಟ್ ಸಿಗ್ತಾನೆ ಹಿಂಗೆಲ್ಲ.
ಡೂಪ್ಲಿಕೇಟ್ ಸಿಗ್ತಾವ, ಬ್ಯಾಡ್ ದೊಡ್ಡ.
MRT, MRV, MRU.
ಹ್ಞೂ, ಬಾಯ್ ಶೋರೂಮ್ಗೆ ಹೋಗ್ಬಾ, ನಮ್ಮ ಶೋರೂಮ್ ಪಟ್ಟನ.
1 hour later.
ಐತ್ ನೋಡ್ರಿ ಶೋರೂಮ್ ಹೇಲ್ ನೋನ್ ಸಾರಿ. ಹಾಂ, ನಮ್ಮನೆ ಲಪಡ ಮಾಡ್ತಾರಂದ್ರ ಅವ್ರು ಒಟ್ಟ ಗಾಡಿ ಸರ್ವಿಸ್ ಮಾಡಂಗೆ ಇಲ್ಲ ಚಂದಂಗೆ. ತಡಿ.
3 hours later.
ನೋಡ್ರಪ್ಪ ಸಾವ್ಕಾರ ಮಂದಿ, ಈ ಶೋರೂಮ್ಗೆ ಬೆಂಕಿ ಹಚ್ಚಿರ ಅವನವನ್ನ. ಯಾರ ವಿಡಿಯೋ ನೋಡತ್ತಿದ್ರ ಏನು ಕೇಳಿದ್ರು ಇಲ್ಲ ಅಂತ ರಿಪ್. ನಂಗರ ತಲೆನ ಹೊಂಟಾಗೈತಿ. 5 ವರ್ಷ ಆತು ಈ ಶೋರೂಮ್ಗೆ ನಾನು ಗಾಡಿ ಕೊಡಕತ್ತು, ಏನು ಕೇಳಿದ್ರು ಇಲ್ಲ ಇಲ್ಲ. ಇದ ಬರಾಕತ್ತೈತಿ, 2 ದಿನ ಬಿಟ್ಟು ಬಾ, 3 ದಿನ ಬಿಟ್ಟು ಬಾ. ಇವನು ಈ ಶೋರೂಮ್ ನೋಡಿದ್ರೆ ಇಟ್ಟು ಉರಿ ಆತೈತಿ. ಈಗೀಗಂತೂ ಏನು ಕೇಳಿದ್ರು ಒಂದು ಐಟಮ್ ಸಿಗಂಗಿಲ್ಲ ಇವ್ರಿಗೆ. ಜಸ್ಟ್ ಒಂದು ಐಟಮ್ ಈ ಬ್ರೇಕಿಗೆ ಬೇಕಾಗಿರೋದು ಕಿಟ್ ಐತಿ ಒಂದು. ಆ ಕಿಟ್ ಸಂಬಂಧ ಕೇಳಾಕ್ ಬಂದ್ರೆ ಇಲ್ಲ ಅಂದ. ಮೊನ್ನೆ ಚೈನ್ಸ್ ಪಾಕೆಟ್ ಕೇಳಿದೆ, ಅದು ಇಲ್ಲ ಅಂದ. ಒಂದ್ ವಾರ ಆತ್ ಇವತ್ತಿಗೆ ಬಂದ್ ನಾ ಕೇಳಾಕತ್ತು, ಈಗೂ ಇಲ್ಲ ನಾತ. ಮತ್ತೆ ಶೋರೂಮ್ ರೇಟ್ ಇಟ್ಟಾರ ಅಂತೀನಿ ಅವ್ರು. ನನ್ನ ಉದ್ರಿ ಶೋಕಿ ಶೋರೂಮ್ ಐತ್ ನೋಡ್ರಿ ನಮ್ದು ಬಾಗಲಕೋಟದಾಗ ಯಮ್ಮ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವರ್ಸ್ಟ್ ಸರ್ವಿಸ್ ಇಲ್ಲೈತ್ ನೋಡ್ರಿ. ಇದ ಹಳೆ ಯಮ ಶೋರೂಮ್. ಇವನ್ ಕಡೆ ಸಿಗುತ್ ಬಂದೈತಲ್ಲೇ ಇದು,
ತಡಿಲಿ.
ಬಂದೈತೆ ಅಂತ ಮಾಡಿದ್ನಲ್ಲಿ.
ಆ ಅಂಗಡಿ ಬಂದ್ ಹಾಕಂದ್ರೆ ಎಲ್ಲ ಮೇಸ್ತ್ರಿ ಅಂಗಡಿ ಬಂದ್ ಹಾಕ.
ಇದ ನೋಡ್ರಿ, ಕೇಳಿ ತಗೊಳ್ಳಿ ಸುಣ್ಣಂತ ವೇಟ್.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಸಾವ್ಕಾರ ಮಂದಿ ನಶೀಬ್ ಇಷ್ಟು ಗಾಂಡು ಐತಂದ್ರೆ ಇಲ್ಲೂ ಸಿಗ್ಲಿಲ್ಲ. ಇವತ್ತು ನಮ್ಮ ಗಾಡಿ ರೆಡಿ ಆಗುತ್ತಾ ಇಲ್ಲ ಅನ್ನೋದು ಡೌಟ್ ಆಗ್ಬಿಡುತ್ತೆ ನೋಡ್ರಿ. ಅಣ್ಣ ಹಾರ್ನ ಹೊಡ್ಯಾತೀನಿ, ನಂದು ಹಾರ್ನ ಕಿಮ್ಮತ್ತೆ ಇಲ್ಲ ನಿಂಗೆ. ಅಣ್ಣ ಇಂಡಿಕೇಟರ್ ಇಲ್ಲ, ತ್ರಿಪ್ಸ್ ಹಾಕೊಂಡು ಹಂಗೆ ಹೊಳಿಸ್ಬಿಟ್ಟ ಗಾಡಿ. ನಾವು ಹಾರ್ನ ಹೊಡೆದ್ರೆ ಬಂಬಡ ಹಚ್ಬೇಕಿಲ್ಲಟ್ಟೆ. ಇಲ್ಲಿ ನೋಡ್ರಿ, ಇದು ಮುಂದೆ ಹೊಂಟೈತಿ. ಇದು ಡ್ಯುಯಲ್ ಚಾನಲ್ ABS ಅಂತಾರಲ್ಲ, ಇದು ಫೋರ್ ಲೇ, ಇದು 4 ಚಾನಲ್ ABS ನೋಡಿದ ಗಾಡಿ.
ಓವರ್ ಚಿನ್ನಲ್ಲ.
ಹಾಂ, ಎರಡು ಕಾಲು ಹಚ್ಚನಿಲ್ಲ
ಹೊಸ ಬಂದ ಮಾಡೀನಿ.
ಹೊಸದಲ್ಲೇ ಇದು 4 ಚಾನಲ್ ABS. ಸಾವ್ಕಾರ ಮಂದಿ ಬೈಕ್ ಅಂತೂ ವಾಶ್ ಮಾಡಿಸ್ಲಿಲ್ಲ, because time ಆಗೈತಿ, 5:39, 5:40 ಆಯ್ತು. ಶೋರೂಮ್ದವ್ರು ಅವ್ರ ಕಡೆ ಅದನ್ನ ಹೇಳಿದ್ನಲ್ರಿ, ಶೋರೂಮ್ಗೆ ಹೋಗ್ಬೇಡ್ರಿ, ಒಟ್ಟ ಭಾಳ ಹೊಲಸು ಶೋರೂಮ್ ಐತಿ. ಸೊ ಅಲ್ಲೇ ರಿಪೇರಿ ಮಾಡಿಸ್ಬೇಡ್ರಿ, ಬೇರೆ ಹೊರಗೆ ಎಲ್ಲಾರ ಮಾಡಿಸ್ರಿ, ಚಲೋ ನಿಮಗೆ ಗೊತ್ತಿರೋ ಮೇಸ್ತ್ರಿ ಇದ್ರೆ. ನಾ ಅಂತೂ ಶೋರೂಮ್ದಾಗ ಇನ್ಮೇಲೆ ಒಟ್ಟ ಬಿಡಂಗಿಲ್ಲ. ಮಾಡಿಸಿದ್ರೆ ಶೋರೂಮ್ದಾಗ ಒಬ್ಬ ಅನ್ನದ ನಾವು ಹೊರಗೆ ಮಾಡ್ತಾನಂತ ಅವ್ನ ಕಡೆ ಮಾಡಿಸಿದ್ರೆ ಮಾಡಿಸ್ತೀನಿ. ಶೋರೂಮ್ ಮಾತ್ರ ನೋಡ್ರಿ, ಎನಿ ಟೈಮ್ ಹೋದ್ರು ಏನೋ ಸ್ಪೇರ್ ಇಲ್ಲ ಅಂತಾರೆ ಅವರು. So I have bad review about that showroom.
ಅಂತ ಹೇಳ್ತಾ ಇವಾಗ ನಾನು ಶ್ರವಣ್ ಅವ್ರನ್ನೇ ಎಲ್ಲಿಂದ ತಗೊಂಡಿದ್ದೆ ಅಲ್ಲಿಗೆ ಹೋಗಿ ಡಂಪ್ ಮಾಡ್ತೀನಿ. ಏನೂ ಕೆಲಸ ಆಗಲಿಲ್ಲ. ನಮ್ಮ ಟೈಮ ಗಾಂಡು ನಶೀಬ್ ಅಂತಾರಲ್ರಿ, ನಮ್ದರಿ ಅದು.
15 minutes later.
Guys, ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೂ ಆಡಿಯೋ ಕ್ವಾಲಿಟಿ ಏನಾರು ಇಂಪ್ರೂವ್ಮೆಂಟ್ ಮಾಡೋದಿದ್ರೆ ಹೇಳ್ತೀನಿ, ಕಮೆಂಟ್ ಮಾಡಿರಿ ಪಟ್ಟನ. ಇನ್ನೂ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ ಪಟ್ ಮಾಡಿರಿ ಎಲ್ಲ. ಇನ್ನೂ ಚಲೋ ಚಲೋ ಕಂಟೆಂಟ್ ಕೊಡೋಣಂತ, ಬಾಗಲಕೋಟೆ ಸುತ್ತಮುತ್ತಲು ಏನೇನೈತಿ ಎಲ್ಲ ತಿರುಗಾಡೋಣಂತ. ಸ್ವಲ್ಪ ಟೈಟ್ ಶೆಡ್ಯೂಲಿಂದ ಇರೋದ್ರಿಂದ ಸೊ ವಿಡಿಯೋ ಜಲ್ದಿ ಜಲ್ದಿ ಮಾಡೋಕ್ಕಾಗೋಲ್ಲ ಅಂತ. ಇನ್ನು ಮುಂದೆ ಟೈಮ್ ಮಾಡ್ಕೊಂಡು ವಿಡಿಯೋ ಮಾಡ್ತೀನಂತ. ನಿಮ್ಮ ಪ್ರೋತ್ಸಾಹ ನನಗೆ ಬೇಕು, ನಿಮ್ಮ ಬೆಂಬಲ ಇರಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್. ಎಲ್ಲೇ ಇರಿ, ಹೇಗೆ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ signing off from SK from UK. Bye guys, ಮತ್ತೆ ಸಿಗೋಣ ಅಂತೆ. ಬಾಯ್ ಬಾಯ್.